ಹಲೋ ಗೆಳೆಯರೇ, ನಮಸ್ಕಾರ. Welcome to SPARDHA DEEPA Jobs YouTube channel. ವೀಕ್ಷಕರೇ, ರಕ್ಷಣಾ ಇಲಾಖೆಯಲ್ಲಿ ಖಾಲಿ ಇರತಕ್ಕಂಥ ಹುದ್ದೆಗಳ ಭರ್ತಿಗೆ ಅರ್ಜಿಗಳನ್ನು ಕರೆಯಲಾಗಿರುತ್ತೆ. ಆರ್ಮಿ ಆರ್ಡಿನೆನ್ಸ್ ಕಾರ್ಪ್ಸ್ ಸೆಂಟರ್ಸ್ನಲ್ಲಿ ಖಾಲಿ ಇರುವಂತಹ ವಿವಿಧ ಹುದ್ದೆಗಳ ಭರ್ತಿಗೆ ಅರ್ಜಿಗಳನ್ನು ಕರೆಯಲಾಗಿರುತ್ತೆ. ಒಟ್ಟು 723 ಹುದ್ದೆಗಳು ಇದೆ. ಅಗ್ನಿಶಾಮಕ ಸೇರಿದಂತೆ ವಿವಿಧ ಹುದ್ದೆಗಳು ಇರತಕ್ಕಂಥದ್ದು. ಸೊ ಈ ನೇಮಕಾತಿ ಕುರಿತಂತೆ ಸಂಪೂರ್ಣ ವಿವರವನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ವಿಡಿಯೋವನ್ನು ಕೊನೆವರೆಗೂ ವೀಕ್ಷಣೆ ಮಾಡಿ. ಹಾಗೆ ವಿಡಿಯೋ ಪ್ರಾರಂಭಿಸೋದಕ್ಕಿಂತ ಮುಂಚೆ ನೀವು ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಗೆಳೆಯರೆ, ಆರ್ಮಿ ಆರ್ಡಿನೆನ್ಸ್ ಕಾರ್ಪ್ಸ್ ಇದು ಮಿನಿಸ್ಟ್ರಿ ಆಫ್ ಡಿಫೆನ್ಸ್ನ ಅಂಡರ್ನಲ್ಲಿ ಬರ್ತಕ್ಕಂಥದ್ದು. ಸಿಕಂದರಾಬಾದ್ನಲ್ಲಿ ಇದರ ಒಂದು ಕೇಂದ್ರ ಕಚೇರಿ ಇರುವಂಥದ್ದು. ಇದರಲ್ಲಿ ಖಾಲಿ ಇರತಕ್ಕಂಥ ಹುದ್ದೆಗಳ ಭರ್ತಿಗೆ ಅರ್ಜಿಗಳನ್ನು ಆಹ್ವಾನಿಸಲಾಗಿರುತ್ತೆ. ಹುದ್ದೆಗಳ ವಿವರವನ್ನು ನೋಡೋದಾದರೆ, ಮಟೀರಿಯಲ್ ಅಸಿಸ್ಟೆಂಟ್ ಒಟ್ಟು 19 ಹುದ್ದೆಗಳು ಇದೆ. ಜೂನಿಯರ್ ಆಫೀಸ್ ಅಸಿಸ್ಟೆಂಟ್ 27 ಹುದ್ದೆಗಳು ಇದೆ. ಸಿವಿಲ್ ಮೋಟಾರ್ ಡ್ರೈವರ್ 4 ಹುದ್ದೆಗಳಿದೆ. ಟೆಲಿ ಆಪರೇಟರ್ ಗ್ರೇಡ್ 2 14 ಹುದ್ದೆಗಳು ಇದೆ. ಹಾಗೆ ಫೈರ್ಮ್ಯಾನ್ 247 ಹುದ್ದೆಗಳು ಇದೆ. ಕಾರ್ಪೆಂಟರ್ 7 ಹುದ್ದೆಗಳು, ಪೇಂಟರ್ ಆ್ಯಂಡ್ ಡೆಕೋರೇಟರ್ 5 ಹುದ್ದೆಗಳು, ಇನ್ನು ಮಲ್ಟಿ ಟಾಸ್ಕಿಂಗ್ ಸ್ಟಾಫ್ 11 ಹುದ್ದೆಗಳು ಇದೆ. ಹಾಗೆ ಟ್ರೇಡ್ಸ್ಮ್ಯಾನ್ ಮೇಟ್ ಒಟ್ಟು 389 ಹುದ್ದೆಗಳಿದೆ. ಎಲ್ಲ ಸೇರಿದರೆ ಒಟ್ಟು 723 ಹುದ್ದೆಗಳ ಭರ್ತಿ ನಡೀತಾ ಇರುವಂಥದ್ದು. ಸೊ ಇದಕ್ಕಾಗಲೇ ವೇತನ ಇದೆ. ಮಟೀರಿಯಲ್ ಅಸಿಸ್ಟೆಂಟ್ಗೆ 29,200 ರೂಪಾಯಿ ಇದೆ. ಇದರ ಬೇಸಿಕ್ ಪೇ ಸ್ಕೇಲ್ ಇದು. ಹಾಗೆ ಟ್ರೇಡ್ಸ್ಮ್ಯಾನ್ ಮೇಟ್ಗೆ 18,000ದಿಂದ 56,900 ರೂಪಾಯಿ ಇದೆ. ಇನ್ನುಳಿದಿರತಕ್ಕಂಥ ಎಲ್ಲ ಹುದ್ದೆಗಳಿಗೆ 19,900 ರೂಪಾಯಿಂದ 63,200 ರೂಪಾಯಿವರೆಗೂ ಕೂಡ ವೇತನ ಶ್ರೇಣಿ ಇದೆ. ಸೊ ಇಲ್ಲಿ ಇದಕ್ಕೆ ಬೇಕಾಗಿರತಕ್ಕಂಥ ಏಜ್ ಲಿಮಿಟ್ ಎಷ್ಟಿದೆ ಮತ್ತು ಏನೇನು ವಿದ್ಯಾರ್ಹತೆ ಬೇಕು ಅನ್ನುವಂಥದ್ದು. ಈಗ ಮಟೀರಿಯಲ್ ಅಸಿಸ್ಟೆಂಟ್ಗೆ 18ರಿಂದ 27 ವರ್ಷ, ಗ್ರ್ಯಾಜುಯೇಷನ್ ಮುಗಿದಿರಬೇಕಾಗುತ್ತೆ. ಇನ್ನು ಜೂನಿಯರ್ ಆಫೀಸ್ ಅಸಿಸ್ಟೆಂಟ್ಗೆ 18ರಿಂದ 25 ವರ್ಷ, 12th class ಆಗಿರಬೇಕು. ಸಿವಿಲ್ ಮೋಟಾರ್ ಡ್ರೈವರ್ಗೆ 18ರಿಂದ 27 ವರ್ಷ, 10ನೇ ಕ್ಲಾಸ್ ಆಗಿದ್ದರೆ ಸಾಕು. ಇನ್ನು ಟೆಲಿ ಆಪ್ರೇಟರ್ ಗ್ರೇಡ್ಗೆ 10ನೇ ಕ್ಲಾಸು ಜೊತೆಗೆ ಫ್ಲೂಯೆನ್ಸಿ ಇನ್ ಇಂಗ್ಲೀಷ್ ಅಂತ ಕೇಳಿದ್ದಾರೆ. ಇನ್ನು ಫೈರ್ಮ್ಯಾನ್ಗೆ 10th class ಇದೆ. ಕಾರ್ಪೆಂಟರ್ ಆ್ಯಂಡ್ ಜಾಯ್ನರ್ಗೆ 10th class ಇದೆ ಮತ್ತು ITI course ಆಗಿರಬೇಕು ಅಂತ ಇದೆ. ಹಾಗೆ ಪೇಂಟರ್ ಆ್ಯಂಡ್ ಡೆಕೋರೇಟರ್ಗೆ 10ನೇ ಕ್ಲಾಸ್ ಆಗಿರಬೇಕು, ಜೊತೆಗೆ ITI certificate course ಆಗಿರಬೇಕು ಅಂತ ಇದೆ. ಇನ್ನು ಮಲ್ಟಿ ಟಾಸ್ಕಿಂಗ್ ಸ್ಟಾಫ್ಗೆ 18ರಿಂದ 25 ವರ್ಷ ಇದೆ. ಇದಕ್ಕೆ 10ನೇ ತರಗತಿ ಆಗಿರಬೇಕಾಗತ್ತೆ. ಇನ್ನು ಟ್ರೇಡ್ಸ್ ಮ್ಯಾನ್ ಮ್ಯಾಟ್ಗೆ 18ರಿಂದ 25 ವರ್ಷ, 10ನೇ ಕ್ಲಾಸ್ ಆಗಿರಬೇಕಾಗುತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ ITI course ಆಗಿರಬೇಕು. ಇನ್ನು ಏಜ್ ರಿಲ್ಯಾಕ್ಸೇಷನ್ ಅಪ್ಲಿಕೇಬಲ್ ಆಗುತ್ತೆ. SC STಗೆ 5 ವರ್ಷ, OBC ಅವರಿಗೆ 3 ವರ್ಷ ರಿಲ್ಯಾಕ್ಸೇಷನ್ ಇರುವಂಥದ್ದು. ಆಯ್ಕೆ ವಿಧಾನ ಹೇಗಿರುತ್ತೆ ಅಂದರೆ, ಇದಕ್ಕೆ ಒಂದು ರಿಟನ್ ಎಕ್ಸಾಮಿನೇಷನನ್ನು ಕಂಡಕ್ಟ್ ಮಾಡ್ತಾರೆ. ಅದರ ಬೇಸ್ ಮೇಲೆ ಆಯ್ಕೆಯನ್ನು ಮಾಡಲಾಗುತ್ತೆ. ಹಾಗೆ ಫಿಸಿಕಲ್ ಎಂಡೂರೆನ್ಸ್ ಟೆಸ್ಟ್ ಇದೆ. ಟ್ರೇಡ್ಸ್ ಮ್ಯಾನ್ ಮ್ಯಾಟ್ಗೆ ಮಾತ್ರ ಈ ಫಿಸಿಕಲ್ ಎಂಡೂರೆನ್ಸ್ ಟೆಸ್ಟ್ ಅಪ್ಲಿಕೇಬಲ್ ಆಗುತ್ತೆ. ಸೊ ನಿಗದಿಪಡಿಸಿರ್ತಕ್ಕಂಥ PETಯನ್ನು ಅಟೆಂಡ್ ಆಗಬೇಕಾಗುತ್ತೆ.
ಸೊ ಅಪ್ಲಿಕೇಶನ್ ಆಗ್ತಕ್ಕಂಥದ್ದು aocrecruitment.gov.in ವೆಬ್ಸೈಟ್ಗೆ ವಿಸಿಟ್ ಮಾಡಿ ಅಲ್ಲಿ ಅರ್ಜಿಯನ್ನು ಸಲ್ಲಿಸ್ಬೋದು. ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಕೊನೆಯ ದಿನಾಂಕ ಡಿಸೆಂಬರ್ 22, ಅಂದರೆ 22-12-2024ರ ಒಳಗಾಗಿ ನೀವು ಅರ್ಜಿಯನ್ನು ಸಲ್ಲಿಸಬಹುದಾಗಿತ್ತೆ. ಅರ್ಜಿಯನ್ನು ಸಲ್ಲಿಸ್ತಕ್ಕಂಥ ಲಿಂಕ್ ಮತ್ತು ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಹೆಚ್ಚಿನ ವಿವರಗಳಿಗೆ ಈ ನೋಟಿಫಿಕೇಷನನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಇದರ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಇರುತ್ತೆ. ಇದಿಷ್ಟು ಕೂಡ ಎಒಸಿಯಲ್ಲಿ ಖಾಲಿರ್ತಕ್ಕಂಥ 723 ಹುದ್ದೆಗಳ ಭರ್ತಿ ಕುರಿತಾಗಿರ್ತಕ್ಕಂಥ ಮಾಹಿತಿಯಾಗಿದ್ದು, ಇದೇ ರೀತಿಯ ಮತ್ತೊಂದು ಹೊಸ ಉದ್ಯೋಗ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗ್ತೇನೆ. ಅಲ್ಲಿವರೆಗೂ ನಮಸ್ಕಾರ.